ಕರಾವಳಿ ಭಾಗದಲ್ಲಿ ಗಂಡು ಕಲೆಯಾದ ಯಕ್ಷಗಾನಕ್ಕೆ ತನ್ನದೇ ಆದ ಮಹತ್ವವಿದೆ. ಕಲಾ ಪ್ರಕಾರವಾಗಿ ಧಾರ್ಮಿಕ ಆಚರಣೆಯ ಒಂದು ಭಾಗವಾಗಿಯೂ ಯಕ್ಷಗಾನವನ್ನ ಕರಾವಳಿಯ ಜನ ಸ್ವೀಕರಿಸಿದ್ದಾರೆ. ತುಳುನಾಡಿನಲ್ಲಿ ಪತ್ತನಾಜೆಯ ಬಳಿಕ ಯಕ್ಷಗಾನ ಪ್ರದರ್ಶನ ಸುಮಾರು 4.5 ತಿಂಗಳ ಕಾಲ ಸ್ಥಗಿತಗೊಳ್ಳುತ್ತದೆ. ಈ ಕಾಲದಲ್ಲಿ ಯಕ್ಷಗಾನ ಕಲಾವಿದರ 5 ಜನರ ತಂಡ ಮನೆ ಮನೆಗೆ ತೆರಳಿ ಯಕ್ಷಗಾನದ ಒಂದು ತುಣುಕನ್ನ ಪ್ರದರ್ಶಿಸುತ್ತದೆ. ಚಿಕ್ಕ ಮೇಳ ಎಂದು ಕರೆಯಲಾಗುವ ಈ ಯಕ್ಷಗಾನದ ಮನೆ ಮನೆ ಭೇಟಿ ನೀಡುವ ಸಮಯದಲ್ಲಿ ಮನೆ ಮಂದಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಕಲಾವಿದರನ್ನ ಆದರಿಸುತ್ತಾರೆ. ಗಂಡು ಕಲೆಯಾದ ಯಕ್ಷಗಾನವನ್ನ ಕರಾವಳಿಯ ಜನ ಒಂದು ಕಲಾ ಪ್ರಕಾರಕ್ಕಿಂತ ಧಾರ್ಮಿಕ ಭಾವನೆಯ ಅಡಿಯಲ್ಲಿ ಆರಾಧಿಸಿಕೊಂಡು ಬರುತ್ತಿದ್ದಾರೆ. ಇಲ್ಲಿನ ಹೆಚ್ಚಿನ ಯಕ್ಷಗಾನ ಮೇಳಗಳು ಪೌರಾಣಿಕ ಕಥೆಗಳನ್ನೇ ಮೂಲವಾಗಿಸಿಕೊಂಡು ಪ್ರದರ್ಶನ ನೀಡಲಾಗುತ್ತಿದೆ. ತುಳುನಾಡಿನಲ್ಲಿ ಪತ್ತನಾಜೆ ಆಚರಣೆಯ ಬಳಿಕ ದೈವಗಳ ಆರಾಧನೆ ಯಾವ ರೀತಿಯಲ್ಲಿ ನಿಂತು ಹೋಗುತ್ತೋ ಅದೇ ರೀತಿಯಲ್ಲಿ ಯಕ್ಷಗಾನ ಪ್ರದರ್ಶನಗಳು ನಿಂತು ಹೋಗುತ್ತದೆ. ಈ ಸಮಯದಲ್ಲಿ ಯಕ್ಷಗಾನ ಕಲಾವಿದರಿಗೆ ಯಾವುದೇ ಕೆಲಸವಿಲ್ಲದ ಕಾರಣ ವಿವಿಧ ಯಕ್ಷಗಾನ ತಂಡದ ಕಲಾವಿದರು ತಮ್ಮ ತಮ್ಮ ಊರಿನ ವ್ಯಾಪ್ತಿಯಲ್ಲಿ 5 ಜನ ಕಲಾವಿದರ ತಂಡ ರಚಿಸಿಕೊಂಡು ಚಿಕ್ಕ ಮೇಳವನ್ನ ಪ್ರತಿ ಮನೆ ಮನೆಯಲ್ಲಿ ಪ್ರದರ್ಶನ ಮಾಡುತ್ತಾರೆ. ಯಕ್ಷಗಾನದ ಒಂದು ಪ್ರಸಂಗವನ್ನ ಆಯ್ದುಕೊಂಡು ಅದರ ಒಂದು ಅಥವಾ ಎರಡು ಗದ್ಯವನ್ನ ಮನೆಗಳಲ್ಲಿ ಆಡಿ ತೋರಿಸುವ ಮೂಲಕ ಮನೆ ಮಂದಿಗೆ ಮನೋರಂಜನೆ ನೀಡುತ್ತಾರೆ. ಮನೆಯಲ್ಲಿ ಯಕ್ಷಗಾನ ಪ್ರದರ್ಶನ ಮಾಡಿದರೆ ಮನೆಯೊಳಗಿರುವ ನೆಗೆಟಿವ್ ಎನರ್ಜಿ ನಾಶವಾಗುತ್ತದೆ ಎನ್ನುವ ನಂಬಿಕೆಯೂ ಈ ಭಾಗದಲ್ಲಿದೆ. ಮನೆ ಮನೆಗೆ ಬರುವ ಈ ಚಿಕ್ಕ ಮೇಳಗಳಿಗೆ ಮನೆ ಮಂದಿ ಹಣ್ಣುಕಾಯಿ, ಎಲೆ ಅಡಿಕೆ, ಅಕ್ಕಿ ನೀಡಿ ಸತ್ಕರಿಸುತ್ತಾರೆ. ಯಕ್ಷಗಾನವನ್ನ ಮನೆ ಮನೆಗೆ ಪರಿಚಯಿಸುವ ಜೊತೆಗೆ ಯಕ್ಷಗಾನದ ಮಹತ್ವವನ್ನ ಸಾರುವ ದೃಷ್ಟಿಯಿಂದಲೂ ಈ ಚಿಕ್ಕ ಮೇಳಗಳು ತುಳುನಾಡಿನಲ್ಲಿ ಆರಂಭವಾಗಿದೆ. ಒಂದು ಕಡೆಯಲ್ಲಿ ಯಕ್ಷಗಾನವನ್ನ ಪ್ರತಿ ಮನೆ ಮನೆಗೆ ತಲುಪಿಸುವ ಪ್ರಯತ್ನ, ಇನ್ನೊಂದೆಡೆ ಪತ್ತನಾಜೆಯ ಬಳಿಕ ಸಾರ್ವಜನಿಕ ಯಕ್ಷಗಾನ ಪ್ರದರ್ಶನಗಳು ನಿಂತು ಹೋದ ಕಾರಣ ಯಕ್ಷಗಾನ ಕಲಾವಿದರಿಗೆ ಜೀವನ ನಿರ್ವಹಣೆ ಕಷ್ಟ ಸಾಧ್ಯವಾಗುವ ಕಾರಣಕ್ಕಾಗಿಯೂ ಈ ಚಿಕ್ಕ ಮೇಳದ ಮೂಲಕ ಕಲಾವಿದರಿಗೆ ನೆರವಾಗಲಿ ಎನ್ನುವ ಕಾರಣಕ್ಕಾಗಿಯೂ ಚಿಕ್ಕ ಮೇಳದ ಆರಂಭವಾಗಿದೆ ಎನ್ನಲಾಗಿದೆ.
ಪ್ರತಿ ಮನೆ ಮನೆಗೆ ರಾತ್ರಿ ಹೊತ್ತಿಗೆ ಒಂದು 7 ಗಂಟೆಯ ಅನಂತರ ಒಂದು 9:30 10 ಗಂಟೆಯವರೆಗೆ ಒಂದು ಸ್ತ್ರೀ ಪಾತ್ರ, ಇನ್ನೊಂದು ಪುರುಷ ಪಾತ್ರ ಹಾಗೂ ಹಿಮ್ಮೇಳದವರು ಮನೆ ಮನೆಗೆ ಬಂದು ಒಂದು ಸಣ್ಣ ಪುರಾಣ ಪ್ರಸಂಗವನ್ನು ಆಡಿ ತೋರಿಸ್ತಾರೆ. ಹೆಚ್ಚಾಗಿ 2 ಪದ್ಯವನ್ನು ಮಾತ್ರ ಆಯ್ದುಕೊಳ್ತಾರೆ. ಇನ್ನು ಬೇಕು ಅಂತ ಹೇಳಿಕೊಂಡು ಮನೆಯವರು ಕೇಳಿದರೆ ಅವರು ಅರ್ಧ ಗಂಟೆಯವರೆಗೂ ಕೂಡ ಆ ಪ್ರಸಂಗವನ್ನು ವಿಸ್ತರಿಸ್ತಾರೆ.
ಇದು ಅನಾದಿ ಕಾಲದಿಂದಲೂ ಬಂದಂತಹ ಒಂದು ಯಕ್ಷಗಾನ ಪರಂಪರೆಯನ್ನು ಉಳಿಸಬೇಕು, ಅದನ್ನು ಗಳಿಸಬೇಕು, ಅದರ ಹಿನ್ನೆಲೆಯನ್ನು ಮತ್ತೊಬ್ಬರಿಗೆ ತೋರಿಸಿಕೊಡಬೇಕೆನ್ನುವಂತಹ ಉದ್ದೇಶದಿಂದಲಾಗಿ ಮುಂಚಿನ ಇತಿಹಾಸದಿಂದಲೇ ಯಕ್ಷಗಾನವನ್ನು ಮನೆ ಮನೆಗೆ ಒಂದು 5 ಜನರ ಕೂಟವನ್ನು ಮಾಡಿ ಕರೆದುಕೊಂಡು ಹೋಗ್ತಾ ಇದ್ದರು. ಆ ಮೂಲಕವಾಗಿ ಮನೆ ಮನೆಯಲ್ಲಿದ್ದಂಥ ಎಲ್ಲರಿಗೂ ಒಂದು ಯಕ್ಷಗಾನ ಅಂದರೆ ಅದರ ನೀತಿ ನಿಯಮ ಶಿಸ್ತು ಪಾಲನೆ ಅಥವಾ ಎಲ್ಲವನ್ನು ತೋರ್ಪಡಿಸೋಕ್ಕಾಗ್ತದೆ. ಮತ್ತು ನಮ್ಮ ಕರಾವಳಿಯ ಒಂದು ಪರಂಪರೆಯನ್ನು ಉಳಿಸಿಕೊಳ್ಳುವುದಕ್ಕೆ, ಕಲೆಯನ್ನು ಉಳಿಸಿಕೊಳ್ಳುವುದಕ್ಕೆ ಒಂದು ಅನುಕೂಲವೂ ನಮಗೆ ಆಗ್ತದೆ ಕಲಾವಿದರಂತ ನಮಗೆ.